ನಮಸ್ಕಾರ ಎಲ್ರಿಗೂ. Bigboss ಕಡೆಯಿಂದ Bigboss ಸ್ಪರ್ಧಿಗಳಿಗೆ ಒಂದು ಶಾಕಿಂಗ್ ನ್ಯೂಸ್ ಬಂದಿದೆ. ಏನು ಅಂತ ನೋಡೋಣ ಬನ್ನಿ. Bigbossನ ಎರಡು ದಿನದ ಇವತ್ತು ಮೊದಲನೇ ಪ್ರೋಮೋ ಬಂದಿದೆ. ಪ್ರೋಮೋದಲ್ಲಿ ಏನು ಹೇಳಿದ್ದಾರೆ Bigboss ಅಂತಂದರೆ,
ಈ ಸೀಸನ್ ಯಾರು ಗೆಲ್ತಾರೆ ಅಂತ ನೋಡೋದಕ್ಕೆ ನೂರು ದಿನಗಳ ಕಾಲ ಕಾಯಬೇಕಿಲ್ಲ.
ನೂರು ದಿನಕ್ಕಿಂತ ಮುಂಚೆನೇ ವಿನ್ನರ್ ಯಾರು ಅಂತ ಗೊತ್ತಾಗುತ್ತೇನೋ.
ಮೂರನೇ ವಾರದಲ್ಲೇ ಒಂದು ಫಿನಾಲೆ ನಡೆಯಲಿದೆ.
Bigboss ಹೇಳಿರೋ ಹಾಗೆ ಈ ಸರಿ ಎರಡು ಫಿನಾಲೆ ನಡೆಯುತ್ತೆ ಅನಿಸುತ್ತೆ. ಎಲ್ಲ ಎರಡೆರಡಿದೆ ಗಾಯ್ಸ್.
ಹೇಗೆ ಬೇಕಾದರೂ ಎಲಿಮಿನೇಟ್ ಆಗಬಹುದು. ಒಬ್ಬೊಬ್ಬರಾಗಿ ಹೋಗಬಹುದು, ಗುಂಪು ಗುಂಪಾಗಿಯೂ ಎಲಿಮಿನೇಟ್ ಆಗಬಹುದು.
ನೋಡಿದ್ರಲ್ಲ ಗಾಯ್ಸ್, ಪ್ರೋಮೋದಲ್ಲಿ Bigboss ಏನು ಬ್ರೇಕಿಂಗ್ ಆಗಿ ಶಾಕಿಂಗ್ ನ್ಯೂಸ್ ಕೊಟ್ಟಿದ್ದಾರೆ. ಎಲ್ಲ ಕಂಟೆಸ್ಟೆಂಟ್ಗಳು ಫುಲ್ ಶಾಕಲ್ಲಿದ್ದಾರೆ. ಮೂರನೇ ವಾರಕ್ಕೆ ಒಂದು ಫಿನಾಲೆ ನಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಕಳೆದೆಲ್ಲ ಸೀಸನ್ಗಳಲ್ಲಿ ಕಂಟೆಸ್ಟೆಂಟು ನಾವೆಲ್ಲರ ಜೊತೆ ಮಿಂಗಲ್ ಆಗೋದಕ್ಕೆ ಟೂ ವೀಕ್ಸ್ ತೊಗೊಂಡ್ವಿ, ಅವ್ರು ನಮ್ಮ ಜೊತೆ ಜೆಲ್ ಆಗಿಲ್ಲ ಅಂತ ಎಲ್ಲ ಮಾತಾಡ್ತಿದ್ರು, ಹೇಳ್ತಿದ್ರು. ಆದರೆ ಈ ಸರಿ ಅಂಥದಕ್ಕೆ ಅವಕಾಶನೇ ಇಲ್ಲ ಗಾಯ್ಸ್. ಅಕ್ಕಪಕ್ಕ ಯಾರಿದ್ದಾರೆ, ಏನು ಮಾಡ್ತಿದ್ದಾರೆ, ಏನು ನೋಡೋಕ್ಕೆ ಟೈಮ್ ಕೊಟ್ಟಿಲ್ಲ ಬಾ Bigboss ಸ್ಪರ್ಧಿಗಳಿಗೆ. ಏನು ಯೋಚನೆ ಮಾಡಬೇಕು, ಅವ್ರ ಆಟ ಅವ್ರು ಆಡಬೇಕು, ಅವ್ರು ಎಂಟರ್ಟೈನ್ ಮಾಡಬೇಕು, ಜನರ ಮನ್ಸು ಗೆಲ್ಲಬೇಕು, ಅವ್ರು ಫಿನಾಲೆಗೆ ಹೋಗೋದನ್ನು ನೋಡಬೇಕು ಅಷ್ಟೇ ಗಾಯ್ಸ್. ಮೊದಲ ದಿನವೇ ಒಂದು ಎಲಿಮಿನೇಷನ್ ಕೂಡ ಆಗಿದೆ. ಆ ಎಲಿಮಿನೇಷನ್ ತಕ್ಕಂತೆ ಇನ್ನೂ ಯಾವಾಗ ಯಾವಾಗ ಯಾವ ಟೈಮಲ್ಲಿ ಬೇಕಾದರೂ ಎಲಿಮಿನೇಷನ್ ಕೂಡ ಆಗುತ್ತೆ ಅಂತ ಹೇಳ್ತಾಯಿದ್ದಾರೆ. ಯಾವ ರೀತಿ ಎಲಿಮಿನೇಷನ್ ಆಗುತ್ತೆ ಅಂತ ಕಾದು ನೋಡಬೇಕು. ನಿನ್ನೆ ರಕ್ಷಿತ್ ಶೆಟ್ಟಿ ಎಲಿಮಿನೇಷನ್ ಆಗಿರೋ ಕಾರಣಕ್ಕೆ ಸೋಷಿಯಲ್ ಮೀಡ್ಯಾದಲ್ಲಂತೂ ಫುಲ್ ಹವಾ, Bigbossದೇ ಸುದ್ದಿ. ಯಾಕೆ ಎಲಿಮಿನೇಷನ್ ಮಾಡಿದರು, ಮೋಸ ಮಾಡಿದರು, ಹಾಗೆ ಹೀಗೆ ಅಂತ ಎಲ್ಲ ಮಾತಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಸರಿ Bigboss ಅಂತೂ ಅವರೇ ಹೇಳಿದಾಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತೂ ಕೊಡ್ತಾ ಇದ್ದಾರೆ. ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ವೋ ಅದನ್ನು ಬಿಟ್ಟು ಎಲ್ಲ ಅನ್ಎಕ್ಸ್ಪೆಕ್ಟೆಡಾಗಿಯೇ ನಡೀತಾ ಇದೆ. ಈ ರೀತಿ ಆಗುತ್ತೆ ಅಂತ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಮುಂದೆ ಏನಾಗುತ್ತೆ ಅಂತ ಕಾದು ನೋಡಬೇಕು. ಯಾರು ಹೋಗ್ತಾರೆ, ಯಾವಾಗ ಫಿನಾಲೆ, ಯಾರು ಫಿನಾಲೆಯಲ್ಲಿ ಬರ್ತಾರೆ ನೋಡಬೇಕು. ಫೈನಲ್ವರೆಗೂ ಯಾರಿರ್ತಾರೆ ಅಂತಂದೇಳಿ. ಆದರೆ ಇಲ್ಲಿ ಯಾರಿಗೂ ಸುಧಾರಿಸ್ಕೊಳ್ಳೋಕ್ಕೆ ಎಲ್ಲ ಕಂಟೆಸ್ಟೆಂಟ್ನ ಪ್ರತಿಸ್ಪರ್ಧಿನ ಅರ್ಥ ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ ನಿನ್ನೆ ನೋಡಿದ್ರೆ ಎಲ್ಲಿ ಮಲ್ಲಮ್ಮ ಅವರು ಯಾವ ರೀತಿ ಅವರು Bigboss ಹೇಳೋದನ್ನು ಅವ್ರಿಗೆ ಗ್ರಹಿಸಿ ಅದನ್ನು ಅರ್ಥ ಮಾಡಿಕೊಂಡು ಟಾಸ್ಕ್ನ ಕಂಪ್ಲೀಟ್ ಮಾಡೋದಕ್ಕೆ ಆಗಲಿಲ್ಲ. ಈ ರೀತಿ Bigboss ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟಾಸ್ಕ್ ಮೇಲೆ ಟಾಸ್ಕ್ ಕೊಟ್ಟು ಈ ಮೂರೇ ವಾರದಲ್ಲಿ ಫಿನಾಲೆ ಅಂತಂದರೆ ಮಲ್ಲಮ್ಮ ಅವರು ಹೇಗೆ ಇದನ್ನು ತಗೋತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ ನಾವೆಲ್ಲರೂ. ನಿನ್ನೆ ಎಲಿಮಿನೇಷನ್ ಆದ ರಕ್ಷಿತ್ ಶೆಟ್ಟಿ ಅವರು ಮತ್ತೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಏನಾದರೂ ಅವ್ರನ್ನ ಕರೆಸ್ಬೋದಾ, ಏನಾಗುತ್ತೆ ನೋಡಬೇಕು.